ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯ ಪ್ರಚಲಿತ ಘಟನೆಗಳು ಮತ್ತು ಉತ್ತರಗಳ ಪ್ರಶ್ನೆ ಉತ್ತರಗಳ ಬಗ್ಗೆ ಬಂದಿದೆ ವಿದ್ಯಾರ್ಥಿಗಳೇ. ಈಗ ಈ ಪ್ರಥಮ ಪ್ರಶ್ನೆ, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾರತವು ನೂರ ಎಂಬತ್ತು ದೇಶಗಳಲ್ಲಿ ಎಷ್ಟನೇ ಸ್ಥಾನ ಪಡೆದಿದೆ ಅಂದಾಗ ಸರಿ ಉತ್ತರ ನೂರ ಐವತ್ತೊಂಬತ್ತನೇ ಸ್ಥಾನ, ನೂರ ಐವತ್ತೊಂಬತ್ತನೇ ಸ್ಥಾನ ಪಡೆದಿದೆ. ಎರಡನೇ ಪ್ರಶ್ನೆ, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಮೇ ಮೂರು, ಮೇ ಮೂರು. ಮೂರನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಮೂರರ ಪತ್ರಿಕಾ ಸ್ವಾತಂತ್ರ್ಯ ದಿನದ ಘೋಷವಾಕ್ಯವೇನು? ಸರಿಯಾದ ಉತ್ತರ ಗ್ರಹಕ್ಕಾಗಿ ಪತ್ರಿಕೋದ್ಯಮ, ಪರಿಸರ ಬಿಕ್ಕಟ್ಟಿನ ಮುಖದಲ್ಲಿ ಪತ್ರಿಕೋದ್ಯಮ. ಗ್ರಹಕ್ಕಾಗಿ ಪತ್ರಿಕೋದ್ಯಮ, ಪರಿಸರ ಬಿಕ್ಕಟ್ಟಿನ ಮುಖದಲ್ಲಿ ಪತ್ರಿಕೋದ್ಯಮ ಎಂಬುದು ಇದರ ಘೋಷವಾಕ್ಯವಾಗಿತ್ತು. ನೋಡಿ ವಿದ್ಯಾರ್ಥಿಗಳೇ, ನಂತರ ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ, ಈ ನಾಲ್ಕು ಭಾಗಗಳನ್ನು ಒಳಗೊಂಡಿರುವಂತಹ, ವಿವರಣಾತ್ಮಕವಾಗಿ ಒಳಗೊಂಡಿರುವಂತದ್ದು, ಎಲ್ಲ ಅಪ್ಡೇಟ್ ಇರುವಂತದ್ದು. ನಮ್ಮ ಎಲ್ಲ ವಿ ಎ ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಎಲ್ಲ ಎನಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಎರಡು ವರ್ಷಗಳವರೆಗೆ ಯಾವುದೇ ಅಪ್ಡೇಟ್ ಬೇಕಿಲ್ಲ, ಅಷ್ಟು ಅಪ್ಡೇಟ್ ಆಗಿರುವಂತಹ ಒಂದು ಏಕೈಕ ಪುಸ್ತಕ. ಇದನ್ನ ಕೊಂಡು ನೀವು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗೋಲ್ಡ್ಮನ್ ಪರಿಸರ ಪ್ರಶಸ್ತಿ ಭಾರತದ ಯಾರಿಗೆ ನೀಡಲಾಗಿದೆ? ಯಾರಿಗೆ ಬಂದೈತಪ್ಪ ಅಂದಾಗ ನಮ್ಮ ಭಾರತ ದೇಶದಲ್ಲಿ ಅಲೋಕ್ ಶುಕ್ಲಾ ಎಂಬುವರಿಗೆ ಈ ಒಂದು ಪ್ರಶಸ್ತಿ ಬಂದಿದೆ. ಯಾರಿಗೆ? ಅಲೋಕ್ ಶುಕ್ಲಾ. ಇನ್ ಬೇರೆ ನಾನು ಹೇಳಿಲ್ಲ, ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಐದನೇ ಪ್ರಶ್ನೆ, ವಿಶ್ವ ಭೂದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಏಪ್ರಿಲ್ ಇಪ್ಪತ್ತೆರಡು, ಏಪ್ರಿಲ್ ಇಪ್ಪತ್ತೆರಡು. ಆರನೇ ಪ್ರಶ್ನೆ, ಮೊದಲ ಭೂ ದಿನಾಚರಣೆ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತು ಏಪ್ರಿಲ್ ಇಪ್ಪತ್ತೆರಡು, ಸಾವಿರದ ಒಂಬೈನೂರ ಎಪ್ಪತ್ತು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು. ನಂತರ ಏಳನೇ ಪ್ರಶ್ನೆ, ಟಾಟಾ ಸಂಸ್ಥೆಯಿಂದ ಉಡಾವಣೆಯಾದ ದೇಶದ ಮೊದಲ ಖಾಸಗಿ ಭೂ ವೀಕ್ಷಣಾ ಉಪಗ್ರಹ ಯಾವುದು? ಸರಿಯಾದ ಉತ್ತರ T SAT one A, T SAT one A. ಎಂಟನೇ ಪ್ರಶ್ನೆ, the inspiring Ambedkar, the inspiring Ambedkar ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ನೇತ್ರಪಾಲ್, ನೇತ್ರಪಾಲ್ ಎಂಬುವರು. ಒಂಬತ್ತನೇ ಪ್ರಶ್ನೆ, missile man of India, missile man of India ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಡಾಕ್ಟರ್ ಅಬ್ದುಲ್ ಕಲಾಂ, ಡಾಕ್ಟರ್ ಅಬ್ದುಲ್ ಕಲಾಂ ರವರನ್ನ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತದೆ. ಹತ್ತನೇ ಪ್ರಶ್ನೆ, ಭಾರತೀಯ ನೌಕಾಪಡೆಯ ಮುಖ್ಯಸ್ಥರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಸರಿಯಾದ ಉತ್ತರ ದಿನೇಶ್ ಕುಮಾರ್ ತ್ರಿಪಾಠಿ, ದಿನೇಶ್ ಕುಮಾರ್ ತ್ರಿಪಾಠಿ ಅವರನ್ನು. ಹನ್ನೊಂದನೇ ಪ್ರಶ್ನೆ, ಭಾರತೀಯ ವಾಯುಪಡೆಯ ಬೆಂಗಳೂರು ತರಬೇತಿ ಕಮಾಂಡೋ ಮುಖ್ಯಸ್ಥರು ಯಾರು? ಸರಿಯಾದ ಉತ್ತರ ನಾಗೇಶ್ ಕಪೂರ್, ನಾಗೇಶ್ ಕಪೂರ್ ಅವರನ್ನು ನೇಮಿಸಲಾಗಿದೆ. ಹನ್ನೆರಡನೇ ಪ್ರಶ್ನೆ, ಭಾರತೀಯ ಪೆಟ್ರೋಲಿಯಂ ಸಂಸ್ಥೆ ಯಾವಾಗ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಅರವತ್ತು ಏಪ್ರಿಲ್ ಹದಿನಾಲ್ಕು, ಸಾವಿರದ ಒಂಬೈನೂರ ಅರವತ್ತು ಏಪ್ರಿಲ್ ಹದಿನಾಲ್ಕು. ಹದಿಮೂರನೇ ಪ್ರಶ್ನೆ, ಭಾರತದ ತೈಲ ನಗರ ಯಾವುದು? ಸರಿಯಾದ ಉತ್ತರ ದಿಗ್ಬಾಯ್ ಅಸ್ಸಾಂ, ದಿಗ್ಬಾಯ್ ಅಸ್ಸಾಂ.
ಹದಿನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಸೂರ್ಯರಶ್ಮಿ ಬೀಳುವಂತೆ ವಾಸ್ತುಶಿಲ್ಪ ಹೊಂದಿರುವ ಭಾರತೀಯ ದೇವಾಲಯಗಳು ಯಾವುವು? ಸರಿಯಾದ ಉತ್ತರ ಬೆಂಗಳೂರಿನ ಗವಿ ಗಂಗಾಧರೇಶ್ವರ ದೇವಾಲಯ, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೋಮೇಶ್ವರ ದೇವಾಲಯ, ಕೇರಳದ ಅನಂತ ಪದ್ಮನಾಭ ದೇವಾಲಯ, ಆಂಧ್ರ ಪ್ರದೇಶದ ಶ್ರೀಕಾಕುಳಂ ಅರಸವಳ್ಳಿ ದೇವಾಲಯ, ಗುಜರಾತ್ನ ಮೊಧೇರಾದ ಸೂರ್ಯ ದೇವಾಲಯ, ಒಡಿಶಾದ ಕೊನಾರ್ಕ್ ದೇವಾಲಯ, ವೇದನಾರಾಯಣ ದೇವಾಲಯ, ಅಯೋಧ್ಯೆಯ ರಾಮ ಮಂದಿರ. ನೋಡಿ ವಿದ್ಯಾರ್ಥಿಗಳೇ, ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಾಲಯ, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೋಮೇಶ್ವರ ದೇವಾಲಯ, ನಂತರ ಕೇರಳದ ಅನಂತ ಪದ್ಮನಾಭ ದೇವಾಲಯ, ಆಂಧ್ರ ಪ್ರದೇಶದ ಶ್ರೀಕಾಕುಳಂ ಅರಸವಳ್ಳಿ ದೇವಾಲಯ, ಗುಜರಾತ್ನ ಮೊಧೇರಾದ ಸೂರ್ಯ ದೇವಾಲಯ, ಒಡಿಶಾದ ಕೊನಾರ್ಕ್ ದೇವಾಲಯ, ವೇದನಾರಾಯಣ ದೇವಾಲಯ, ಅಯೋಧ್ಯೆಯ ರಾಮ ಮಂದಿರ ಇವೆಲ್ಲವೂ ಸಹ ಬೀಳ್ತೈತೆ. ಹದಿನೈದನೇ ಪ್ರಶ್ನೆ, ಎನ್ ಎಸ್ ಜಿಯ ಮುಖ್ಯಸ್ಥರಾಗಿ ಯಾರನ್ನು ನೇಮಿಸಲಾಗಿದೆ? ಸರಿಯಾದ ಉತ್ತರ ನಳಿನ್ ಪ್ರಭಾತ್. ನಳಿನ್ ಪ್ರಭಾತ್. ಹದಿನಾರನೇ ಪ್ರಶ್ನೆ, ಕರ್ನಾಟಕ ಹೈಕೋರ್ಟ್ನಲ್ಲಿ ಇತಿಹಾಸ ಸೃಷ್ಟಿಸಿದ ವಾಕ್ ಮತ್ತು ಶ್ರವಣ ದೋಷವುಳ್ಳ ವಕೀಲ ಯಾರು? ಸರಿಯಾದ ಉತ್ತರ ಸಾರಾ ಸನ್ನಿ. ಸಾರಾ ಸನ್ನಿ ಇವರದ ಪೂರ್ತಿ ಡೀಟೇಲ್ ನಾನು ನೆಕ್ಸ್ಟ್ ತರಗತಿ ಕೊಡ್ತೀನಿ ವಿದ್ಯಾರ್ಥಿಗಳೇ. ನೋಡಿ, ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.